ಲಗ್ನ ಆಗುದು ಬಿಡ್ಬೇಕ್ರಿಪ್ಪ ನಾವ್ರಿ.
ಯಾರ ಇದನ್ನ ಕೇಳು
ಹೌದು, ಮತ್ತೆ ಆಕಿನ ತಂದ ಮನ್ಯಾಗ ಇಟ್ಟು ಬರ್ತೀವಿ, ನಿಮ್ಮ ಜಗಳ ಹತ್ತದೆ ಒಬ್ರಿಗೊಬ್ರು ಮಾರಿ ನೋಡ್ಕೊಂಡು. ಅದನ್ನ ಲಗ್ನ ಆಗೋದು ಬಿಟ್ಟು ಅಂದ್ರೆ ಎಲ್ಲಿ ಜಗಳ ಹತ್ತಾವ್ರಿ?
ಅಂದ್ರ ನಿನ್ನ ವಿಚಾರ ಏನ, ಹೆಣ್ಣು ಅತ್ತಿಗೆ ಸೊಸ್ತಿಗೆ ಜಗಳ ಹತ್ತಬಾರ್ದಂದ್ರ ಒಟ್ಟ ಮಗನಿಗೆ ಲಗ್ನ ಮಾಡಬಾರ್ದು ಅಂದ್ರ ನಿನ್ನ ವಿಚಾರ ಇರ್ಲಿ ತಮ್ಮ, ಹಂಗೇನಾಗಿರ್ಬಾರ್ದು.
ಹಾ ಹಾ ಲಗ್ನನೇ ಮಾಡಬಾರ್ದ್ರು. ಹೌದು ಹೌದು. ಹಾ
ಆ ಮನ್ಯಾಗ ಲಗ್ನ ಮಾಡೋನು, ಮಾಡಿದ ನಂತರ ಅವ್ರ ಅತ್ತೆ ಸೊಸ್ತಾರ ಹ್ಯಾಂಗ ಇರ್ಬೇಕು ಅನ್ನೋದು ಒಂದು ಮಾತು ಹೇಳ್ತೀನಿ.
ಮಾಡೋಣ್ರಿಪ್ಪ. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇಲ್ಲಿ ಅತ್ತಿಗಳು ಬಂದಿರಿ, ಸ್ವಸ್ತಾರು ಬಂದಿರಿ.
ಹಾ ಹಾ ಬಂದಾರ್ರಿಪ್ಪ.
ಅತ್ತಿಗಳಕ್ಕ ನೋಡ್ರಿ ಚಸ್ಮಾ ಹಾಕೊಂಡು ಕರೆಕ್ಟಾಗಿ ಕೊತ್ತ ಬಿಟ್ರ ಅವ್ರು ನೋಡ್.
ಹೌದು ಹೌದ್ರಿಪ್ಪ.
ಅತ್ತಿ ಪದವಿ ಬತ್ತಪ್ಪ ಅಂದ್ರೆ ಅದ್ರ ಅದು ಒಂದು ಸಿಂಹಾಸನನೇ ಬ್ಯಾರೆ.
ಎರಡು ಸಾವಿರ ಕೊಟ್ಟು ಚಸ್ಮಾ ಬಂದಿದ್ದ ಕರೆ.
ಹಿಂಗೈತನು?
ಹೌದು.
ಹೌದು.
ಹಾ ಹಾ ಹೌದು.
ಇರ್ಲಿ, ಇದು ಎರಡ್ ಸಾವಿರ ಚಸ್ಮಾನ ಅಂತ ಒಂದು ಮಾತು ನೆನಪಿಗೆ ಬರ್ತದ.
ಏನ್ರಿಪ್ಪ ಅದ ಮಾತ?
ಈಗೆಲ್ಲ ಗೃಹಲಕ್ಷ್ಮಿ ಎಲ್ಲ ಯಾರಿಗೈತಿ?
ಹಾ, ಹೆಣ್ಮಕ್ಳಿಗಿದ್ರಿ.
ಹೆಣ್ಮಕ್ ಆ ಹೆಣ್ಮಕ್ಳಿಗೇನದ.
ಹೌದ್ರಿಪ್ಪ.
ಯಾರ ಹೆಸರಲ್ಲೇ ರೇಷನ್ ಕಾರ್ಡ್ ಇರ್ತಾವಲ್ಲ ಅವ್ರಿಗೇನದ.
ಹೌದು ಹೌದು.
ಆ ಒಬ್ಬಾಕೆ ಭಿಕ್ಷುಕ ಹೆಣ್ಮಗಳ ಆ ಒಂದು ಮನೆಗೆ ಭಿಕ್ಷುಕ ಬಂದ್ರತ್ತ ಮನ್ನೂರ್ ಅಂತ ಗ್ರಾಮಕ್ಕ.
ಹೆಣ್ಮಗಳ. ಹೌದ್ರಿಪ್ಪ, ಆಕಿ ಒಂದ ಮನಿಗೆ ಬಂದಲ್ರಿ ಭಿಕ್ಷಕ್ಕ.
ಆ ಆ ಮನೆಗಟ್ಟೆ ನೇರವಾಗಿ ಮಿಕ್ಸೆ ಮಾಡ್ಕೋತ ಮಾಡ್ಕೋತ ಲಾಸ್ಟ್ ಒಂದು ಮನಿ ಇತ್ತು.
ಹೌದು.
ಆ ಮನೆಗೆ ಬಂದ್ರು.
ಹೌದ್ ಹೌದು.
ಆ ಭಿಕ್ಷುಕ ಬಂದಂತ ಸಂದರ್ಭದಾಗ ಅವ ಅತ್ತೆ ಮನೆ ಸೊಸಿ ಒಳಗಿದ್ರು.
ಹಾ
ಅವಾಗ ನಮ್ಮ ಮನ್ಯಾಗ ಏನು ಇಲ್ಲ, ಮುಂದಿನ ಮನೆಗೆ ಹೋಗನ್ಲಕ್ಕಿ.
ಹೌದ್ ಹೌದ್ರಿಪ್ಪ.
ಆ ಆಯ್ತು ಅಂದ ಕಡೆ ಈಕಿ ಭಿಕ್ಷುಕ ಹೆಣ್ಮಗಳ ಮುಂದಿನ ಮನೆಗೆ ಹೋದ್ಲು.
ಹೋದ್ಲು.
ಆ ಹೋಗೋ ಸಂದರ್ಭದಾಗ ಅತ್ತಿ ಎದುರಿಗೆ ಬರ್ತಿಲ್ಲ ಆಕೆ ಭಿಕ್ಷುಕ ಹೆಣ್ಮಗಳಿಗೆ.
ಹಾ ಹಾ ಅತ್ತಿ ಇದ್ರಿಗೆ ಬರ್ತಿದ್ಲ್ರಿಪ್ಪ ಆಕಿ.
ಅವಾಗ ಭಿಕ್ಷುಕಿಗೆ ಕೇಳ್ತಾಳ, ನೀ ಎಲ್ಲಿಂದ ಬಂದಿ, ಯಾಕೆ ಬಂದಿದ್ದಿ, ನಮ್ಮ ಮನೆ ಕಡೆಯಿಂದ ಬಂದಿಲ್ಲ, ಎಲ್ಲಿಂದ ಬಂದಿ ಅಂತ ಕೇಳೋಕಿ.
ಏನಂತ ಕೇಳ್ತಾಳ? ಹೌದ್ ಹೌದ್ರಿಪ್ಪ.
ಅವಾಗ ಇಲ್ರಿ ಯಜಮಾನ್ರ, ಆ ಯಜಮಾನ್ತಿ ನಿಮ್ಮ ಮನೆಯಿಂದನೇ ಬಂದೆ.
ಹಾ ಹಾ ಹೌದು.
ಆ ಭಿಕ್ಷುಕ ಹೋದಂತ ಸಂದರ್ಭದಾಗ ನಿಮ್ಮ ಸೊಸೆಯಾಗಿರ್ತಕ್ಕಂಥಕ್ಕೆ ಏನೂ ಇಲ್ಲ ನೀಡಾಕ ಮುಂದಿನ ಮನೆಗೆ ಹೋಗಂದಾಳ, ಅದಕ್ಕೆ ಮುಂದಿನ ಮನೆಗೆ ಹೊಂಟೀನಿ.
ಹಾ ಹೌದ್ ಹೌದು. ಅತ್ತ ಅತ್ತಿ ಮುಂದೆ ಹೇಳಿಲ್ರಿಪ್ಪ.
ಅತ್ತಿ ಮುಂದೆ ಹೇಳಿಳಕಿ ಭಿಕ್ಷುಕ ಹೆಣ್ಮಗಳ.
ಹಾ ಹಾ ಹೌದ್ ಹೌದು.
ಅವಾಗ ಅತ್ತೆಗಿರ್ತಕ್ಕಂಥ ಹೊಳ್ಳೆ ಕರ್ಕೊಂಡು ಬಂದಳ.
ಭಿಕ್ಷುಕಿನ ಹೊಳ ಕರ್ಕೊಂಡ್ ಬಂದಲ್ರಿಪ್ಪ.
ಭಿಕ್ಷುಕ ಹೆಣ್ಮಗಳ ಕರ್ಕೊಂಡು ಬಂದು ಬಾಕಲ ಸುಳಿಕ್ಯಾಗ ಬಂದು ಚ ಕುರ್ಚಿ ಹಾಕೊಂಡು ಕಾಲ ಮೇಲೆ ಕಾಲು ಹಾಕೊಂಡು ಕೂತ್ರು.
ಹಾ ಹಾ
ಆ ಅವಾಗ ಆ ಅತ್ತೆಗಿರ್ತಕ್ಕಂಥ ಭಿಕ್ಷುಕ ಹೆಣ್ಮಗಳು ಹೇಳ್ತಾಳ, ಏ ಇನ್ನು ನಮ್ಮ ಮನ್ಯಾಗ ಏನಿಲ್ಲ, ಮುಂದಿನ ಮನೆಗೆ ಹೋಗಂದಳಕಿ.
ಏನಂತ ಹೇಳ್ತಾಳ್ರಿಪ್ಪ? ಹೌದ್ ಹೌದು. ಇದ ನೋಡ್ರಿ ಗತ್ತಂದ್ರ.
ಹಾ, ಏನಂದ್ಳು?
ಹಾ, ನೀದು ಈಗ ನಮ್ಮ ಮನ್ಯಾಗ ಏನಿಲ್ಲ, ಈಗ ನೀ ಮುಂದಿನ ಮನಿಗೆ ಹೋಗನ್ರಿ.
ಅವಾಗ ಭಿಕ್ಷುಕ ಹೇಳ್ತಾಳಕಿ.
ಚಸ್ಮಾ ಹಾಕೊಂಡ್ ಹೇಳಿರ್ಬೇಕ್ರಿ ಅತ್ತೆ.
ಆ ಹೌದು ಕೇಳ ಹೇಳ್ತೀನಿ.
ಹೇಳ್ರಿ.
ಆ ಹೆಣ್ಮಗಳು ಹೇಳಳು, ಭಿಕ್ಷುಕ ಹೆಣ್ಮಗಳ, ಅಲ್ಲ ನಿನ್ನ ಸೊಸೆನೋ ನಮ್ಮ ಮನ್ಯಾಗ ಏನು ಇಲ್ಲ, ಮುಂದಿನ ಮನೆ ಹೋಗತ್ತಿಲ್ಲ, ಅಕ್ಕಿ ಇದನ್ನೇ ಮಾತು ಹೇಳ್ಯಾಳ.
ಹಾ ಹಾ ಏನಂತ? ಹೌದ್ ಹೌದು.
ಮತ್ತ ನೀನು ಆ ಹೋಗಿನ ಕರ್ಕೊಂಡು ಬಂದಾಕಿನ ಹೊಳ್ಳೆ ಕುಂತು ಹೊಳ್ಳೆ ನೀನು ಏನು ಇಲ್ಲ ಮುಂದಿನ ಮನೆಗೆ ಹೋಗಿ ಅಂತ ಹೇಳ್ತಿಲ್ಲ, ಇದ ಮಾತು ನಿನ್ನ ಸೊಸೆ ಹೇಳಲ್ಲ, ಹೇಳಿದ್ರೆ ಮುಗಿದ ಹೋಯ್ತಲ್ಲ ಅಂದ್ಲಕ್ಕಿ.
ಹಾ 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 ಭಾಳ ನಾನು ಕರ್ಕೊಂಬಂದ್ ಯಾಕೆ ಹೇಳಿದಿ?
ಕರ್ಕೊಂಡು ಬಂದ ಯಾಕೆ ಹೇಳಿದಂದ್ರಿ?
ಹಾ ಹಾ
ಅವಾಗ ಈ ಅತ್ತಿ ಪದವಿ ಸಿಕ್ಕಿತ್ತು. ಅತ್ತಿ ಏನನ್ಬೇಕು?
ಏನ್ ಅನ್ಬೇಕ್ರಿ ಅತ್ತೆ?
ಈ ಮನಿ ಯಜಮಾನ್ತಿ ನಾನದೀನಿ, ಆ ರೇಷನ್ ಕಾರ್ಡ ನನ್ನ ಹೆಸರ್ಲಿದ, ಎರಡು ಸಾವಿರ ರೂಪಾಯಿ ರೊಕ್ಕ ನನಗೆ ಜಮಾ ಆಗ್ತದ, ನಾ ಹೇಳ್ದಂಗೆ ಕೇಳ್ಬೇಕಾಗ್ತದ, ಅದಕ್ಕೆ ನೀ ಹೇಳ್ದಂಗೆ ಕೇಳಬೇಕು, ಅದಕ್ಕೆ ನೀ ಮುಂದಿನ ಮನೆ ಹೋಗಂತೆ ನನ್ನ ಸೊಸಿ ಹೇಳೋ ಮಾತಲ್ಲ, ನಾ ಹೇಳೋ ಮಾತಂದ್ಲತ್ತ.
ಹಾ ಹಾ ಹೌದು. ಹೌದ್ ಹೌದು. ಹೌದ್ ಹೌದು. ಹಾ ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅತ್ತಿಗಳು ಪದವಿ ಬತ್ರ ಹಿಂಗ ಕುಂದಿರ್ತಾರ ಅವರು.
ಹಿಂಗಿರ್ತದ್ರಿಪ್ಪ.
ಆದ್ರೆ ಇವು ಸ್ವಸ್ಥರ ನೀವು ನಗಬೇಡ್ರಿ.
ಹಾ
ಸ್ವಸ್ಥರದು ನಿಮ್ಮದು ಹುಳುಕದಾವೆ.
ಹೌದ್ ಹೌದ್ರಿಪ್ಪ, ಅದಾವ್ರಿಪ್ಪ.
ಹಾ ನೋಡ ಅತ್ತಿ ಹೆಂಗ್ ನಗತಾಳ ನೋಡ್ಲಾ ನಮ್ಮವ್ವ.
ನೋಡ ದತ್ತರಿಗೆ ಬಾಗಮ್ ನಕ್ಕಂಗ ಅಕ್ಕಾಳ.
ಹಂಗ ಕೇಳು ಮೊದಲು.
ಹೌದು. ಹಾ
ಸ್ವಸ್ಥರ ಇವ್ರು ಇವರು ಸುಮ್ಮನೆ ಇರೋದಿಲ್ಲ.
ಹೌದ್ ಹೌದು.
ಅತ್ತುಗಳಿಗೆ ಸ್ವಸ್ಥರೇ ಕೈ ಮುಗಿದ ಒಂದು ವಿನಂತಿ ಕೇಳ್ತಾನೆ ಏನಂತೇಳಿ.
ಏನಂತ ಹೇಳ್ರಿಪ್ಪ?
ಆ ಯಾಕಪ್ಪ ಅಂದ್ರ ಇದೇ ಮನ್ನೂರ ಗ್ರಾಮಕ್ಕ ನನ್ನ ಅಪ್ಪನ ಜಾತ್ರೆಗೆ ಇಲ್ಲಿ ಹೆಣ್ಮಕ್ಳು ಬಂದಿರಿ, ಮನಿ ಹೆಣ್ಮಕ್ಳ ಮತ್ತ ಅತ್ತಿಗಳು ಅದಿರಿ, ಸ್ವಸ್ಥರು ಅದಾರ.
ಹಾ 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 ಅದಾರ್ರಿಪ್ಪ.
ಹೌದಿಲ್ಲ?
ಹೌದು.
ಆ ಒಂದ್ ಮಾತು ಹೇಳ್ತೀನಿ ನಿಮಗ.
ಏನ್ರಿಪ್ಪ ಅದ ಮಾತ?
ಆ ಒಂದು ದಿನ ಮನೆ ಹೆಣ್ಮಗಳಾಗಿರ್ತಕ್ಕಂಥಕಿ ನಮ್ಮ ಅಪ್ಪನ ಜಾತ್ರೆಗೆ ಬಂದಾಳ.
ಮನಿ ಹೆಣ್ಮಗಳು ಬಂದಾಳ.
ಮನೆಯೊಳಗ ಆ ಯಾರಿಗ ತಾಯಿ ತಂದೆ ಅಣ್ಣ ತಮ್ಮರಿಗೆ ಎಲ್ಲರಿಗೂ ಊಟ ಕೊಡ್ತಿದ್ರು.
ಹೌದ್ ಹೌದು.
ಊಟ ಕೊಡೋ ಸಂದರ್ಭದಾಗ ನೀರಿನ ಗ್ಲಾಸ್ ಮುಂದಿಟ್ಟ ಊಟ ಕೊಡ್ತಿಳು.
ಹಾ ಹಾ ಹೌದ್ ಹೌದ್ರಿಪ್ಪ.
ಏನೋ ನೀಡೋ ಸಂದರ್ಭದ ನೀರಿನ ತಾಕಿ ನೀರಿಗೆ ತಾಕ್ತ ಗ್ಲಾಸ ನೀರು ಉಳ್ಳಿಬಿಟ್ಟು.
ತಾಕ್ತಿರಿಪ್ಪ, ಉಳ್ ಬಿಡ್ತೀರಿಪ್ಪ.
ಅವಾಗ ನೀರು ಉಳ್ಳಿದಂತ ಸಂದರ್ಭ, ನೀರು ಬಿದ್ದಂತ ಸಂದರ್ಭದಾಗ ಆ ಅದೇ ಅತ್ತಿ ಮಾತಾಡ್ಲತ್ತೇನಂತೇಳಿ, ಅಯ್ಯ ನಮ್ಮ ಮನ್ಯಾನ ಮಂದಿಗೆ ಯಾವ ಸಾಮಾನ್ಯ ಎಲ್ಲಿ ಇಡಬೇಕು ಗೊತ್ತಾಗೋಲ್ಲ ಗೊತ್ತಾಗೋಲ್ಲ ಅಂದಳು.
ಹಾ ಹಾ ಏನಂತ ಹೇಳ್ರಿಪ್ಪ? ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದೇ ಒಂದು ದಿನ ತನ್ನ ಸೊಸಿ ಆ ಗಂಡ ಭಾವ ಮೈದುನರಿಗೆ ಎಲ್ಲರಿಗೂ ಊಟ ಕೊಡ್ತಿಳು.
ಸಸಿ ಹೌದು.
ಆಕೆಯು ನೀರಿನ ಗ್ಲಾಸ್ ಮುಂದಿಟ್ಟೆ ಕೊಡ್ತಿಳು.
ಹಾ ಹಾ
ಆಕೆಗೂ ಅಚಾನಕ್ ನೀರಿಗೆ ತಾಕಿ ನೀರಿನ ಗ್ಲಾಸ್ ಚೆಲ್ಲಿ ಬಿಡ್ತಿ, ನೀರು ಉಳ್ಳಿದು.
ಚೆಲ್ತ್ರಿಪ್ಪ. ಹಾ ಹಾ ಏನಂತ?
ಅವಾಗ ಅತ್ತೆ ಅಂತೇಳತ್ತ, ಅಯ್ಯ ನಮ್ಮ ಮನ್ಯಾನ ಮಂದಿ ಕಣ್ಣ ನೆತ್ತಿ ಮೇಲೆ ಬಂದಾವ, ನೆತ್ತಿ ಮೇಲೆ ಅಂತೇಳಿ.
ಹೌದ್ ಹೌದ್ರಿಪ್ಪ.
ಫರಕ್ ಮಾಡ್ತಾರಲ್ರಿ ಅತ್ತಿಗಳು. ಹ್ಞೂ ಹ್ಞೂ ಅಂತಾರ ಅವ್ರ ಕರೆ.
ಹಾ ಹ್ಞೂ ಅಂತಾರ್ರಿ. ಮತ್ತ ನಿಮ್ ಬಾಯಾಗ ಸಕ್ರೆ ಹಾಕ್ಲಿ.
ಹ್ಞೂ ಅರ ಅನ್ರಿ ಅವ್ವ. ಏಯ್ ಹೌದಿಲ್ಲ?
ಹಾ ಹೌದು.
ಸೊಸಿ ನೀರು ಚೆಲ್ಲಿದಾಗ ಏನಂದ್ರು, ನಮ್ಮ ಮನ್ಯಾನ ಮಂದಿ ಕಣ್ಣು ನೆತ್ತಿ ಮೇಲೆ ಬಂದಾವ, ನೆತ್ತಿ ಮೇಲೆ.
ಹಾ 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 ಅದೇ ಮಗಳು ನೀರ್ ಚೆಲ್ಲಿದಾಗ
ಅದ ಸ್ವತಃ ತನ್ನ ಹಡದ ಮಗಳ ನೀರು ಚೆಲ್ಲಿದಾಗ, ಅಯ್ಯ ನಮ್ಮ ಮನ್ಯಾನ ಮಂದಿಗೆ ಯಾವ ಸಾಮಾನು ಎಲ್ಲಿ ಇಡ್ಬೇಕು ಗೊತ್ತಾಗೋಲ್ಲ ಗೊತ್ತಾಗೋಲ್ಲ.
ಹಾ ಹಿಂಗಂದ್ರಿಪ್ಪ.
ಆ ಅತ್ತಿ ಮನೆಗೆ ಬಂದಿರತಕ್ಕಂಥ ಸೊಸಿಗೊಂದು ಭಾವದಿಂದ ಬ್ಯಾರೆ ನೋಡ್ತಾಳ, ತನ್ನ ಹಡದ ಮಗಳಿಗೊಂದು ಭಾವದಿಂದ ಬ್ಯಾರೆ ನೋಡ್ತಾಳ.
ಹಾ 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 ಹೌದ್ ಹೌದ್ರಿಪ್ಪ.
ಮತ್ತ ಇವು ಸೊಸ್ತಾರು ಹಂಗಿಲ್ಲ.
ಹಂಗಿಲ್ರಿಪ್ಪ.
ಆ ತಮ್ಮ ಹಡದ ತಾಯಿಗೊಂದು ಬ್ಯಾರೆ ಮಾಡ್ತಾರ, ಮತ್ತ ಅತ್ತಿಗೊಂದು ಬ್ಯಾರೆ ಮಾಡ್ತಾರೆ ಇವ್ರು.
ಹಾ ಹಾ ಬ್ಯಾರೆ ಮಾಡ್ತಾರ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕೆ ಅತ್ತಿ ಸೊಸ್ತಾರೆ ಕೈ ಮುಗಿದು ಒಂದು ವಿನಂತಿ ಕೇಳ್ತೀನಿ.
ಏನ್ರಿಪ್ಪ ಅದು ವಿನಂತಿ?
ಏನಂತೇಳಿ, ನಿಮ್ಮ ಮನೆಗೆ ನಡಿಲಿಕ್ಕೆ ಬಂದಿರತಕ್ಕಂಥ ಸೊಸಿಗೆ ನೀವು ಅತ್ತಿಗಳು ಏನು ತಿಳ್ಕೋಬೇಕು?
ಹಾ ಸಸಿಗೆ ಏನ್ ತಿಳ್ಕೊಬೇಕ್ರಿಪ್ಪ?
ಈಕೆ ನನ್ನ ಸೊಸೆ ಅಲ್ಲ, ಈಕೆ ನನ್ನ ಕಾಸ ಹಡದ ಮಗಳಂತೇಳಿ ನೀವು ಅತ್ತಿಗಳು ತಿಳ್ಕೋರಿ.
ನನ್ನ ಸೊಸಿ ಅಲ್ಲ, ಅತ್ತಿಗಳು ತಿಳ್ಕೊಬೇಕ್ರಿಪ್ಪ.
ನೀವು ಸ್ವಸ್ಥಾರ ಏನ್ ತಿಳ್ಕೋಬೇಕು?
ಏನ ತಿಳ್ಕೊಬೇಕ್ರಿಪ್ಪ?
ಈಕೆ ನಮ್ಮ ಅತ್ತೆ ಅಲ್ಲ, ಏಯ್ ಕತ್ತು ಈಕೆ ನಮ್ಮ ಅತ್ತೆ ಅಲ್ಲ, ಕಾಸು ನನ್ನ ಒಂಬತ್ತು ತಿಂಗಳ ಹೊತ್ತ ಹೆತ್ತ ಹಡದಿರ್ತಕ್ಕಂಥ ತಾಯಿ ಅಂತೇಳಿ ನೀವು ಸ್ವಸ್ಥಾರ ತಿಳ್ಕೋರಿ.
ಕಟ್ಟ ತಿಳ್ಕೊರಿ ನೀವು. ಹೌದಾ? ಹೌದ್ರಿ. ಹಾ ಹಾ ಹೌದ್ ಹೌದ್ರಿಪ್ಪ.
ಅತ್ತಿ ಮತ್ತು ಸ್ವಸ್ಥಾರ ಬಲ್ಲಿ ಇಂಥದೊಂದು ಭಾವ ಬಂದದ್ದೇ ಕರಿ ಐತಪ್ಪ ಅಂದ್ರ, ನಿಮ್ಮ ಮನ್ನೂರ ಗ್ರಾಮದಾಗ ಸುತ್ತಮುತ್ತ ಎಷ್ಟು ಮಂದಿ ಹಾಡಿಕೆ ಕೇಳಲಿಕ್ಕೆ ಬಂದಿರಲ್ಲ, ಈ ಮಾತನ್ನ ನೀವು ಹೆಣ್ಣು ಮಕ್ಕಳ ಪಾಲನೆ ಮಾಡಿದ್ದೇ ಆಯ್ತಪ್ಪ ಅಂದ್ರ ನಿಮ್ಮ ಮನೆಯೊಳಗೆ ಹೊಟ್ಟೆ ಜಗಳ ಬರೋದಿಲ್ಲ ಅನ್ನುವಂಥ ಮಾತು ಕೈ ಎತ್ತಿ ಹೇಳ್ತೀನಿ ಸಭಾದಾಗ.
ಏನ್ ಆಕ್ಕತ್ರಿಪ್ಪ? ಹಾ ಹಾ ಹೌದೌದು. ಹೌದು ಹೌದಾ. ಹೊಡೆ ಅವಾಗ ಇವ್ರು ಹೇಳ್ಯಾರ ಅತ್ತಿಗೆ ನೀವು ಜಗಳಾಡ್ದು ಬಿಡಬೇಡ್ರಿ.
ಹೌದು. ಐ
ನೀವು ಏನ್ ಹೊಡಿದ ಹೊಡೆದ ಬಿಡ್ರಿ ನೀವು ಅತ್ತಿಗಳನ್ನ. ಅತ್ತಿಗಳು ನೀವು ಸ್ವಸ್ತ್ಯಾರ ಹೊಡಿದ್ ಹೊಡೆದ ಬಿಡ್ರಿ.
ಅದಕ್ಕೆ ಮಗಳು ಬಂದು ಇನ್ನ ನಾಲ್ಕು ತಿಂಗಳಾಗಿಲ್ಲ ಕರ್ಕೊಂಡು ಬ್ಯಾರೆ ಆಗಿದೆ ನಾವು.
ಹೌದ್ರಿಪ್ಪ.
ಹೊಸನ ಅಂಟೆ
ಹೌದು.
ಹೌದು, ಕರೆ ಅದ. ಇನ್ನೂ ನಾಲ್ಕು ತಿಂಗಳು ಆಗಿಲ್ಲ ಸೊಸಿ ಮಗಳು ಬಂದ, ಆ ಮಗಳನ್ನ ತಾಯಿನ ಬಿಟ್ಟು ಬೇರೆ ಕಡೆ ಹೋಗಿದಿ, ಹೌದಿಲ್ಲ?
ಹಾ ಹಾ ಹೌದ್ರಿಪ್ಪ. ಏನ್ ಮತ್ ಬಡ್ದಾಡಕತ್ತರ್ರಿ ಅವ್ರು, ಏನ್ ಮಾಡ್ಲಿಲ್ಲ.
ಹಾ, ಇರ್ಲಿ, ಹಂಗೇನು ಮಾತಾಗೋದು ಬೇಡ ಅನ್ನುವಂಥ ಮಾತನ್ನ ಹೇಳಿ ಭಾಳ ಪಾಲ್ತು ಮಾತಾಡೋದು ಬೇಡ, ನೇರವಾಗಿ ಸುಮ್ಮನೆ ನಿಮಗೆ ನಗಿ ಬರ್ಲತ್ತೆ ಮಾತಾಡಿದಾಗ್ಯದ.
ಹಾ ಹೌದ್ ಹೇಳಿ ಬ್ಯಾಡ್ರಿಪ್ಪ. ಹೌದ್ ಹೌದ್ರಿಪ್ಪ. ಹಾ
ಅದಕ್ಕಾಗಿ ಆ ಹೇಮರೆಡ್ಡಿ ಮಲ್ಲಮ್ಮ ಎಟ್ಟೋ ಅತ್ತಿ ಪದ್ಮವ್ವ, ಆ ಝಾಡಿಸಿ ಪದ್ಮವ್ವ ಆಗಿರ್ತಕ್ಕಂಥ ಹಿ ಮಲ್ಲಮ್ಮನ ಒದ್ದಳತ್ತ ಸೊಸಿನ, ಹೌದಿಲ್ಲ?
ಹಾ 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 ವಾದ್ ವಾದ್ಲ್ರಿಪ್ಪ. ಹೌದು.
ಸೊಸಿಗೆ ಒದ್ದಾಳ ತಿಳ್ಕೊಂಡು ಸೊಸಿ ಸಿಟ್ಟು ಮಾಡ್ಕೊಲಿಲ್ಲ, ಅತ್ತಿ ಒದ್ದಾಳತ್ತೇಳಿ ಹೋಗಿ ಅತ್ತಿ ಕಾಲ ಒತ್ತಿಳತ್ತ, ಅತ್ತಿ ಕಾಲ, ಹೌದಿಲ್ಲ?
ಸಿಟ್ ಮಾಡ್ಕೊಲಿಲ್ರಿಪ್ಪ. ಹೌದ್ ಹೌದ್ರಿಪ್ಪ. ಅಕ್ಕಾರ ಆಗಿನ ಸೊಸಿ ಅತ್ತಿ ಕಾಲು ಒತ್ತಾಡ್ರಿಪ್ಪ, ಈಗಿನ ಸ್ವಸ್ಥರ ಅತ್ತಿ ಕಾಲು ಒತ್ತಲ್ರಿಪ್ಪ.
ಈಗಿನವರು ಏನ್ ಓದ್ತಾರ
ಎದಿ ಮೇಲೆ ಕಾಲು ಕೊಟ್ಟು ಕಿಸಿನ್ ಡೈರೆಕ್ಟ್ ಕುತ್ತಿಗಿನ ಹೆಚ್ಚಿಗೆ ಬಿಡ್ತಾರ್ರಿ.
ಹಿಂಗಂದಿ?
ಹೌದು,
ಹೌದು, ಮನಸ್ಸು ಫರಕ್ ಮಾಡ್ತಾರ, ಅವ್ರು ಕೂತಿ ಒದಗ್ತಾರ ಅಟ್ಟಿ, ಹಿಂಗಾಗ್ತದ.
ಅಲ್ಲೇ ಮಟಾಶೆ. ಹಾ ಹಾ
ಅದಕ್ಕಾಗಿ ಮಗಳ ಮತ್ತು ತಾಯಿ ಭಾವ ನಿಮ್ಮಲ್ಲಿ ಇರಲಿ ಅನ್ನುವಂಥ ಮಾತನ್ನ ದೈವಕ್ಕೆ ಎಲ್ಲ ತಾಯಿ ಬಳಗರ ವಿನಂತಿ ಕೇಳ್ಕೊಂಡು ಬಹಳ ಮಾತಾಡೋ ಅವಶ್ಯಕತೆ ಇಲ್ಲ.
ಕೇಳ್ಕೊಂಡು ಹೌದು.
ನೇರವಾಗಿ ಆಚೆ ಕಡೆ ನಮ್ಮ ಸರ್ಜೋಡಿ ಕಲಾವಿದ ಅಣ್ಣನ ಕಡೆ ಬರೋಣ.
ಹೌದ್ ಹೌದ್ರಿಪ್ಪ.
ಅಣ್ಣ ಈಗಾಗಲೇ ಮಾತಾಡಿದ ಪ್ರಶ್ನೆ ಉತ್ತರ ನಡೆದದ, ಹೌದಿಲ್ಲ?
ನಡ್ದದ್ರಿಪ್ಪ. ಹೌದು.
ನಾ ಏನು ಕೇಳಿದೆ, ರೇವಣ ಸಿದ್ಧ ಆಗಿರ್ತಕ್ಕಂಥ ಅಲ್ಲಿ ಕೊಲ್ಲಾಪುರದ ಮಾಯಿ ಮನೆಗೆ ಹೋಗಿದ್ದ, ಸಿದ್ಧರಿಗೆ ಬಂಧನ ಹಾಕಿರ್ತಕ್ಕಂಥ ಸಿದ್ಧರಿಗೆ ಬಿಡಿಸಿದನ ಮುಂದೆ ರೇವಣ ಸಿದ್ಧ, ಹೌದಿಲ್ಲ?
ಏನ್ ಕೇಳಿದ್ರಿಪ್ಪ? ಹಾ ಹಾ ಹೋಗಿದ್ದ. ಹೌದ್ ಹೌದ್ರಿಪ್ಪ. ಹಾ ಏನಂತ ಕೇಳಿರಿಪ್ಪ?
ಇಲ್ಲಿ ಪ್ರಶ್ನೆ ಕೇಳಿನ, ಕೊಲ್ಲಾಪುರದ ಮಾಯಿ ಅರಮನೆಗೆ ಹೋಗಿದಾರ, ಆ ಮಾಯಾಗಿರ್ತಕ್ಕಂಥಕ್ಕೆ ರಾಣಿಯಾಗಿ ಮೆರ್ಲಿಕ್ಕತ್ತಾಳ ಅರಮನೆಯೊಳಗ.
ಹಾ ಹಾ ರಾಣಿಯಾಗಿ ಮೆರಿತಿದ್ಲ್ರಿಪ್ಪ. ಹಾ
ಆ ಕಡೆ ಎಡಕ ಬಲಕ ಸೇವಕಿಯರದಾರ, ಅವ್ರ ಗಾಳಿ ಬೀಸುಗೋತ ಹೋತಾರ, ಹೌದಿಲ್ಲ?
ಹೌದ್ ಹೌದ್ರಿಪ್ಪ.
ಆ ಸೇವಕಿಯರ ಹೆಸರೇನ ಅಂತೇಳಿ ಒಂದು ಮಾತು ಕೇಳಿನಿ.
ಒಂದ್ರಿಪ್ಪ.
ಅದೇ ಕೊಲ್ಲಾಪುರದ ಮಾಯಿಯ ಅರಮನೆಯೊಳಗ, ಹೌದಿಲ್ಲ, ಮುಖ್ಯಮಂತ್ರಿ ಅದಾನ, ಹೌದಿಲ್ಲ?
ಹಾ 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 ಅದಾನ. ಹಾ ಹಾ
ಮಂತ್ರಿಗಳದಾರ, ಪ್ರಧಾನ ಮಂತ್ರಿ, ಮುಖ್ಯಮಂತ್ರಿ, ಉಪ ಮುಖ್ಯಮಂತ್ರಿ ಅಂತ ಮಾಡಿರ್ತಾರಲ್ರಿ.
ಹೌದ್ ಹೌದ್ರಿಪ್ಪ.
ಈ ಸದ್ಯ ಪ್ರಧಾನ ಮಂತ್ರಿ ನಮ್ಮ ಕರ್ನಾಟಕದಾಗೂ ಪ್ರಧಾನ ಮಂತ್ರಿ ಮಾಡಿದಾರ, ಉಪ ಮುಖ್ಯಮಂತ್ರಿ ಮಾಡ್ಯಾರ, ಮುಖ್ಯಮಂತ್ರಿನೂ ಮಾಡ್ಯಾರ.
ಹಾ ಹೌದ್ ಹೌದು.
ಹಂಗನೇ ರಾಜ್ಯಭಾರ ಮಾಡೋ ಸಂದರ್ಭದಾಗ ಕೊಲ್ಲಾಪುರದ ಮಾಯಿ ಅರಮನೆಯೊಳಗ ಮುಖ್ಯ ಮಂತ್ರಿ ಆಗ್ಯಾರ.
ಹಾ ಹಾ ಹಾ
ಮುಖ್ಯಮಂತ್ರಿಯ ಪಾತ್ರವನ್ನು ವಹಿಸಿರ್ತಕ್ಕಂಥ ವ್ಯಕ್ತಿ ಹೆಸರೇನ ಅಂತೇಳಿ ಮಾತು ಕೇಳಿದೆ, ಹೌದಿಲ್ಲ?
ನಾವ್ ಕೇಳಿವ್ರಿಪ್ಪ. ಹೌದು.
ಆಚ ಕಡೆ ನಮ್ಮ ಅಣ್ಣ ಬಹಳ ಚಂದ ಉತ್ತರ ಹೇಳಿದ, ನೀವೆಲ್ಲರೂ ಕೇಳಿರಿ.
ಹಾ ಹಾ
ಯಾವುದೋ ಒಂದು ಬುಕ್ಕ ತಗೊಂಡು ಬಂದ, ಆ ಬುಕ್ಕ ತಗೊಂಡು ಬಂದು ಆ ಅದನ್ನ ಇದೇ ಮಂತ್ರಿ ಅದಾನ ಅಂತ ತಿಳ್ಕೊಂಡು ಕೇಸು ರಾಜ್ಯ ಅಂತೇಳಿ ಏನೋ ಮಾತು ಹೇಳಿದ್ರು ಅವರು, ಹೌದಿಲ್ಲ?
ಹಾ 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 ಅಂದ್ರಿ. ಹೌದ್ ಹೌದ್ರಿಪ್ಪ. ಹೌದು.
ಅದಕ್ಕಾಗಿ ಆ ಅದಕ್ಕೆ ನಮ್ಮ ಕಮಿಟಿ ಅನ್ನಗಳಾಗಿರ್ತಕ್ಕಂಥವ್ರ ಮುಂದಿನ ಸಂದೆಗೆ ಮುಗಳಾಳ ಸುಮಿತ್ರ ಅಕ್ಕಾರ ನಿಮ್ಮ ಪ್ರಶ್ನೆ ಕೂತ್ರ ಸರಿ ಐತೋ ಏನು ಇಲ್ಲೋ ಏನು ಹೇಳುತ್ತಾರೋ ಅಂತೇಳಿ ಕಮಿಟಿ ಅನ್ನಗಳು ಹೇಳಿದ್ರು, ಹೌದಿಲ್ಲ?
ಹಾ ಹಾ ಹೇಳ್ಯಾರಿಪ್ಪ. ಹೌದು.
ನೀವು ನಿರ್ಣಯ ಕೊಡ್ಲಕತ್ತೀರಿ ಅನ್ನಗಳ, ಹೌದಿಲ್ರಿ?
ಹಾ ಹಾ ಹೌದು.
ನಿರ್ಣಾಯಕರು ನೀವು ಅದಿರಿ.
ಹಾ
ನಾ ಪ್ರಶ್ನೆ ಏನು ಕೇಳೀನಿ, ಅವ್ರ ಉತ್ತರ ಏನು ಕೊಡ್ಲಿಕ್ಕತ್ತಾರ ತಿಳ್ಕೊಂಡು ನನ್ನ ಕೇಳಿ ನೀವು ನಿರ್ಣಯ ಕೊಡ್ಬ್ಯಾಡ್ರಿ.
ಹಾ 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 ನೀವು ಚರ್ಚದಿರಿ.
ನೀವು ಜಡ್ಜ್ ಇದ್ರಿ, ನಿರ್ಣಯ ಮಾಡ್ಬೇಕು ಯಾರು? ನೀವು ಮಾಡ್ಬೇಕು, ನಾನು ಮಾಡೋದಲ್ಲ.
ಹಾ ಹಾ
ಮುಂದಿನ ಸಂಜೆ ಸುಮಿತ್ರಾ ಅಕ್ಕಗಳು ಏನ್ ಹೇಳ್ತಾರ ಅದಕ್ಕೆ ಮುಂದೆ ಕೇಳೋಣ ಅಂದ್ರಲ್ಲ, ನಾ ದುನೇ ಹೇಳ್ತೀನಿ, ಅದನ್ನ ಕೇಳ್ತೀರಿ ನೀವ.
ಅದನ್ನ ನಂಬ್ತೀರಿ ನೀವು?
ಹೌದಿಲ್ರಿ?
ಹೌದು.
ನಿರ್ಣಾಯಕ ಅದ್ರಿ. ನಾ ಪ್ರಶ್ನೆ ಏನು ಕೇಳೀನಿ?
ಹಾ ಹಾ ಹಾ
ಮುಖ್ಯಮಂತ್ರಿ ಕೇಳೀನಿ.
ಹೌದು ಹೌದ್ರಿಪ್ಪ.
ಮುಖ್ಯಮಂತ್ರಿ ಇರ್ತಾರ, ಉಪಮುಖ್ಯಮಂತ್ರಿ ಇರ್ತಾರ, ಹಂಗ ಮಂತ್ರಿಗಳಿರ್ತಾರ, ಹಂಗ ಸೇನಾಧಿಪತಿಗಳಿರ್ತಾರ.
ಹಾ ಹಾ ಹೌದು ಹೌದು. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ನಾ ಮುಖ್ಯಮಂತ್ರಿ ಹೆಸರು ಕೇಳೀನಿ.
ಹಾ
ಅಣ್ಣ, ನೀ ಯಾವ ಬುಕ್ಕ ತಂದಿ ನನಗೆ ಕೂನಿಲ್ಲ.
ಹೌದು.
ನಿನ್ನ ಬುಕ್ಕದ ಪ್ರಶ್ನೆ ಯಾಕೆ ಎಪ್ಪತ್ತೈದನೇ ಪುಟ್ಟ ಬೇಸ್ದಾಗ ಬುಕ್ಕ ತಂದು ಉತ್ತರ ಹೇಳಕತ್ತೀನಿ?
ಹೌದು ಹೌದ್ರಿಪ್ಪ.
ನನ್ನ ಪ್ರಶ್ನೆಗೆ ಉತ್ತರಕ್ಕೆ ಸಂಬಂಧ ಇಲ್ಲದ.
ಸಂಬಂಧ ಇಲ್ರಿಪ್ಪ.
ನೀ ಬರೀ ಬುಕ್ಕ ಆಟ ಹೇಳಿದಕ್ರೆ ನಿನ್ನ ಪುಟ್ಟ ಬೇಸರ್ತ ಹೇಳ್ತೀನಿ ನಾ ಇಲ್ಲೇ ನಿತ್ತ.
ಹೌದು ಹೌದು.
ನಾ ಕೇಳಿದ್ದು ಮುಖ್ಯಮಂತ್ರಿ ಅಂತ ಸಮಂಜಸ ನೀ ಏನು ಕೇಳಿದಿಲ್ಲ ಅಣ್ಣ?
ಹಾ ಹಾ ಹಾ
ಹುಲ್ಲಿನ ಆ ಗದ್ದೆಯೊಳಗ ಒಬ್ಬ ಹಾಲ ಮತ್ತದ ದೇವರು ಉದ್ಭವ ಆಗ್ಯಾನ, ಪ್ರಕಟ ಆಗ್ಯಾನ.
ಹಾ ಹಾ ಹೌದು
ಆ ಪ್ರಕಟ ಆಗಿರ್ತಕ್ಕಂಥ ಸಿದ್ಧ ಯಾರ? ಅಲ್ಲಿ ರೂಪ ಲಾವ ರೂಪಗಳ ಬದಲಾವಣೆ ಆಗ್ಯಾವ.
ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಯಾವತ್ತೇಳಿ ನೀ ಕೇಳಿದಿಲ್ಲ, ನೀ ಸಂಬಂಧಪಟ್ಟ ಹೆಂಗ ಉತ್ತರ ಹೇಳಿದ್ರ?
ಹಾ
ಮುಖ್ಯಮಂತ್ರಿ ಕೇಳಿನಿ, ಮಂತ್ರಿ ಐತಿ ಹೆಸರು ಹೇಳಕತ್ತಿಲ್ಲ.
ಹಾ ಹಾ
ಹಿಂಗ ನಾ ನಾಲ್ಕು ಪುರ ಅಂತ ಕೊಡ್ತೀನಿ. ನಾ ನಾಲ್ಕ ಹಾಲು ಮತ್ತು ದರ್ಪಣಗಳ ಬುಕ್ ನೋಡ್ಕೋ, ಅದ್ರಾಗ ಇಪ್ಪತ್ತೈದನೇ ಪುಟ್ ಬೇಜ್ದಾಗ ಅದ್ರಾಗ ಹುಲ್ಲಿನ ಮೇಲೆ ಐತಿ ಕರೆ ಉತ್ತರಲ್ಲ.
ನಾಲ್ಕ. ಹಾ ಹಾ ಅಲ್ರಿಪ್ಪ.
ಇಂಥವು ಸಮಂಜಸ ಇದ್ದಂಗ ಅಂಥವು ಭಾಳ ಅದಾವನ್ನ.
ಹೌದು ಹೌದು.
ಹೌದಿಲ್ಲ ಅಣ್ಣಾಜಿ?
ಹೌದು.
ಅದೇ ಉತ್ತರ ಬ್ಯಾರೆ.
ಹಾ
ನಾ ಕೇಳಿರ್ತಕ್ಕಂಥ ಮುಖ್ಯಮಂತ್ರಿ ಕೇಳಿನಿ, ನೀವ್ ಹೇಳಿದ್ದು ಮಂತ್ರಿ.
ಹೌದು ಹೌದು ಹೌದು.
ಮುಗಳಾಳ ಸುಮಿತ್ರನ ಮ್ಯಾಳ್ನಾಗ ಎಷ್ಟು ಮಂದಿ ಇದಾರಪ್ಪ ಅಂದ್ರ ಆ ಮುಖ್ಯ ಗಾಯಕರು ಯಾರಾದ್ರ ಸುಮಿತ್ರ ಅದಾರ.
ಹಾ ಹೌದು ಹೌದ್ರಿಪ್ಪ.
ತಾಳ ಬರಸು ಹುಡುಗನ ಹೆಸರು ಹೇಳಿರ ಯಾರು ನಂಬ್ತಾರಿ? ನಂಬ್ತೀರಿ?
ನಂಬಂಗಿಲ್ರಿಪ್ಪ.
ನಂಬಂಗಿಲ್ಲ.
ಹೌದು ಹೌದ್ರಿ.
ಅಣ್ಣಾಜಿ, ನಿನಗತೆ ಬುಕ್ ನಾನು ತರ್ತೇನ್ರಿ.
ಹಾ ಹಾ
ಅಲ್ಲ, ನಾ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಅಲ್ಲ.
ಅಲ್ರಿಪ್ಪ. ಹಾ ಹೌದು.
ಹೌದಿಲ್ಲ? ಅದಕ್ಕೆ ಹೇಳೋರು ಇನ್ನ ಪ್ರಶ್ನೆಗೆ ಉತ್ತರ ಹುಡುಕ್ಯಾಡ್ಲಿಕ್ಕೆ ತರ್ತಾರ ರಾಣಿಯರ ಹೆಸರ.
ಏನ್ ಹೇಳಿರಿಪ್ಪ? ಹಾ ಹಾ
ನಿಮಗ ಉತ್ತರ ಬಂತಪ್ಪ ಅಂದ್ರ ಉತ್ತರ ಹೇಳ್ರಿ, ಇಲ್ಲಂದ್ರ ಮುಂದಿನ ಸಂದಿಗೆ ಇನ್ನೂ ಒಂದು ಸಂದ್ ಬರ್ತದ, ನನ್ನ ಬುಕ್ಕ ತಂದ ಇದೇ ಬುಕ್ನ್ಯಾಗ ಉತ್ತರ ಐತಿ ಅಂತೇಳಿ ಬುಕ್ಕ ತಂದು ಉತ್ತರ ಕೊಡ್ತೀನಿ.
ಹಾ ಹೇಳ್ರಿ. ಹಾ ಹಾ ಹೇಳ್ತೀವ್ರಿಪ್ಪ.
ಮತ್ತ ಮುಂದಿನ ಸಂದ ಜರ್ ಕಡ್ತಾ ಇದು ಪ್ರಶ್ನೆಗೆ ಉತ್ತರ ಹಾಕಿ ಕೊಟ್ಟಂದ್ರ ನಿನಗೇನು ಕೈಯಾಗ ಐದು ತೊಲಿ ಬಳ್ಳಿ ಕಡಿತ ಇದು ನಿನಗೆ ಹಾಕ್ತೇನೆ.
ಹಾ ಹಾ ಹೌದು ಹೌದು. ಹಳ
ಅಟ್ಟ ಗ್ಯಾರಂಟಿ ಇದ್ರ ತಂಗಿ ಪ್ರಶ್ನೆ ಹಾಕಲ್ಲ. ಪಕ್ಕ ಪಕ್ಕ ಯಾರೋ ಅನ್ನ ಗೊರ್ನಾಳ ಬಸ್ಸನ್ನು ತಂಗಿ ನೀನಾದ್ರೂ ವಿಚಾರ ಮಾಡು.
ಹಾ ಹೌದು ಹೌದ್ರಿಪ್ಪ. ಅಣ್ಣಾಗನ್ ಕಡೆ ಹಾಕ್ರಿ.
ನೀ ನಾಲ್ಕು ಫೂಟ್ ಅಂತರ ಜಿಗಿದ್ರ ನಿನ್ನ ತಂಗಿ ಎಂಟು ಫೂಟ ಈ ಮ್ಯಾಲ ಹೋಗಿರ್ತಾಳ.
ಹಾ ಹಾ ಹೌದು ಹೌದು. ನೀವು ಎಂಟು ಫುಟ್ ಜಿಗಿದ ಹತ್ತು ಫುಟ್ ಜಿಗಿದ್ ಬಿಡ್ತೇನ್ರಿ ಆ ಗಿಡದಂತ್ರ.
ಹಾ ಹೌದಿಲ್ಲ?
ಹೌದು ಹೌದು.
ಅದಕ್ಕಾಗಿ ಇರ್ಲಿ, ನೀ ಕೇಳಿರ್ತಕ್ಕ ನಾ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಅನ್ನ ಹಿಂಗೈತಿ.
ಹೊಳಿ ಬರೋದಿಲ್ರಿ. ಹಾ ಹೌದು ಹೌದು.
ಅದಕ್ಕಾಗಿ ಅನ್ನ ಪ್ರಶ್ನೆ ಕೇಳಿದ ನನಗೆ ಮಾತ್ರ ಉತ್ತರ ಬುಕ್ಕಿನೊಳಗೆ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಒಂದು ಪ್ರಶ್ನೆ ಯಾವುದು?
ಯಾವ್ದ್ರಿಪ್ಪ?
ಆ ಹುಲ್ಲಿನ ಗದ್ದೆಯೊಳಗ ಹಾಲು ಮತದ ಸಿದ್ಧ ಪ್ರಕಟ ಆಗ್ಯಾನ.
ಹೌದ್ರಿಪ್ಪ.
ಆ ಸಿದ್ಧ ಯಾರು ಅಂತೇಳಿ ಮಾತು ಕೇಳ್ಯಾರ, ಅಲ್ಲಿ ರೂಪ ಲಾವಣಿಗಳು ಬದಲಾವಣೆಗಳಾಗ್ಯಾವ ಅಂತ ಹೇಳ್ಯಾರಲ್ಲ.
ಹೌದು ಹೌದು.
ಈ ಸದ್ಯ ಹಾಲು ಮತದ ಸಿದ್ಧಾಂತ ಪ್ರಕಾರ ಆ ಭೀಮಾ ನದಿ ಅಂತೇಳಿ ಎಲ್ಲಿ ಏನಕಿ ಹತ್ತೇಲಿ, ಏನಕಿ ಹತ್ತರ ಬರಮದೇವರಾಗಿರ್ತಕ್ಕಂಥ ಹುಲ್ಲಿನ ಗದ್ದಿಗೆ, ಹುಲ್ಲಿನ ಗದ್ದೆಯೊಳಗ ಹುಲ್ಲಿನ ಗದ್ದೆಯೊಳಗನೆ ಪ್ರಕಟ ಆಗ್ಯಾನ ಅನ್ನುವಂಥ ಮಾತು ಸದ್ಯ ಕೂನ ಹೋಗಿ ನೋಡ್ರ ಎಣಿಕೆಯೊಳಗ ಸಿಗುತ್ತೈತಿ.
ಹಾ. ಹೌದು ಹೌದು. ಗದ್ದಿ ಒಳಗ್ರಿಪ್ಪ. ಸಿದ್ಧಾಂತ ಅದ್ರಿಪ್ಪ.
ಹಾ, ಸಿದ್ಧಾಂತ ಬುಕ್ಕಿನೊಳಗ ಮಾತ್ರ ನನಗೆ ಉತ್ತರ ಸಿಕ್ಕಿಲ್ಲ.
ಹಾ.
ನಾನು ನೇರವಾಗಿ ಕಮಿಟಿ ಅವ್ರಿಗೆ ಹೇಳ್ತೀನಿ.
ಸಿಕ್ಕಿಲ್ರಿ. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇನ್ನೊಂದು ಪ್ರಶ್ನೆ ಕೇಳೋರು, ಸೂರಮ್ಮದೇವಿ ಅನ್ನ ಕಳವೆ ನಾರಾಯಣಗೌಡ ತಂಗಿ ಸೂರಮ್ಮದೇವಿ.
ಏನ್ರಿಪ್ಪ ಪ್ರಶ್ನೆ? ಹಾ. ಸೂರಮ್ಮ ದೇವಿ.
ಸೂರಮ್ಮದೇವಿ ಮನೆ ಕಟ್ಟ್ಯಾಳ, ಮನೆಗೆ ಒಳಗ ಒಂದು ನಡಗಂಬದ.
ಹಾ ಹಾ. ನಡಗಂಬದ.
ಈಗ ನಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ಎಲ್ಲರೂ ಮನೆ ಕಟ್ಟಿದಪ್ಪ ನಡಗಂಬ ಇರ್ತದಿ ಇರ್ತದೇನೆ, ಹೌದಿಲ್ಲ?
ಇರ್ತದ್ರಿಪ್ಪ. ಹೌದು.
ಆವಾಗ ಅಂತಸ್ತು ಮನೆಗೆ ಇರ್ತಿದ್ದು, ಅವಾಗ ಮೇಲ್ಬುದ್ಧಿ ಮನೆಗೆ ಇರ್ತಿದ್ದು, ಜಂತಿ ಮನೆಗೆ.
ಹಾ, ಮೇಲ್ಮುದ್ದಿ ಮನೆ. ಹೌದು ಹೌದ್ರಿಪ್ಪ. ಹಾ ಹಾ.
ಈಗೆಲ್ಲ ಬಿಲ್ಡಿಂಗ್ಗಳಾಗತ್ತಾವ, ಈಗೇನಿಲ್ಲ.
ಈಗೆಲ್ಲ ಸಿಮ್ಟಿನ ಮನೆಗಳ್ರಿಪ್ಪ.
ಹಾ, ಹೌದಿಲ್ಲ?
ಹೌದು. ಹೌದು.
ಆ ಸೂರಮ್ಮದೇವಿ ಮನೆಯೊಳಗ ಒಂದು ನಡಗಂಬದ, ಆ ನಡಗಂಬ ಹಿಂದಿನ ಜನ್ಮದಾಗ ಏನಾಗಿತ್ತು?
ಹೌದಾ? ಹೌದು ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಇಷ್ಟ ಕೇಳರಲ್ರಿ ಅವ್ರು.
ಹಾ.
ಆ ಸೂರಮ್ಮದೇವಿ ಮನೆಯೊಳಗಿರ್ತಕ್ಕಂಥ ನಡಗಂಬ ಹಿಂದಿನ ಜನ್ಮದೊಳಗ ಲಕ್ಷ್ಮಿ ಆಗಿತ್ತು, ಲಕ್ಷ್ಮಿ ಆಗಿತ್ತು ಉತ್ತರ.
ಹಾ. ಹಾ. ಹೌದು ಹೌದು ಹೌದು, ಬರಬ್ರಿ ಅದ್ರಿಪ್ಪ.
ಹೌದಿಲ್ಲ?
ಹೌದು.
ಹಾಲು ಮತ್ತ ಡೊಳ್ಳಿನ ಬುಕ್ಕುಗಳು, ಡೊಳ್ಳಿನ ಪುರ ಹಾಡುಗಳು, ಹಾಲು ಮತ್ತ ಡೊಳ್ಳಿನ ಹಾಡುಗಳು ಬುಕ್ಕಿನೊಳಗ ಬೀರಪ್ಪ ಹಳೆಮನಿ ಅನ್ನುವಂಥ ಲೇಖಕರ ಅವ ಈ ಸದ್ಯ ತೀರ್ಕೊಂಡಾನ.
ಹಾ. ಹಾ. ಹಾ ಹಾ. ಹಾ. ಹೌದು.
ಕೆಲವೊಂದು ನಿಮ್ಮ ಕಡೆ, ಕೆಲವೊಂದು ಮಂದಿ ಕಡೆ ಅಟ್ಟೆ ಪುರಾಣ ಐತದವು.
ಹೌದು ಹೌದ್ರಿಪ್ಪ.
ಕೆಲವೊಂದು ಮಂದಿ ಒಂದು ಹತ್ತು ಪೀಸ್ ಮಾಡ್ಯಾರಪ್ಪ ಅಂದ್ರ ಅವ್ರಿಗೆ ಅಟ್ಟೆ ಬಡ ಬಡ ತಗೊಂಡು ಬಿಟ್ಟಾರ, ಉಳ್ಕಾದವ್ರ ಕಡೆ ಇಲ್ಲ.
ಹಾ ಹಾ. ಹೌದು. ಕೊಟ್ಟಿಲ್ಲ.
ಆ ನನ್ನ ಕಡೆನೂ ಬುಕ್ ಇಲ್ಲ, ಉತ್ತರ ಮಾತ್ರ ಲಕ್ಷ್ಮಿ ಇಟ್ಟೆ.
ಲಕ್ಷ್ಮಿ. ಹೌದು.
ಹೌದಿಲ್ಲ?
ಹೌದು. ಹಾ.
ಅದಕ್ಕಾಗಿ ಬಹಳ ಮಾತಾಡಿ ದೈವಕ್ಕೆ ಬೇಸರ ಆಗಲಾರ್ದನೆ.
ಹಾ ಹಾ.
ಹೌದಿಲ್ಲ? ಆ ಕೀರ್ತಿ ಮತ್ತು ಮೂರ್ತಿ.
ಹಾ. ಮೂರ್ತಿ. ಹೌದು ಹೌದು.
ಹೌದಿಲ್ಲ?
ಹೌದು.
ಅನ್ನ ಹೇಳಿದ.
ಹೇಳಿದ್ರಿಪ್ಪ.
ಏನ್ ಹೇಳಿದ?
ಏನ್ ಹೇಳಿದ್ರಿಪ್ಪ ಅಣ್ಣ?
ಆ ಯಾರು ಅತ್ರಿಯ ಮುನು ಋಷಿ ಅನಸೂಯ ದೇವಿ ಮಂದಿರಕ್ಕ ಆ ತ್ರಿಮೂರ್ತಿಗಳ ಬಂದ್ರು ದತ್ತಾತ್ರೇಯ.
ಹಾ ಹಾ. ದತ್ತಾತ್ರೇಯ.
ಹೌದಿಲ್ಲ?
ಹೌದು.
ಆ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಬಂದ ಆಕೆ ಮನೆಯೊಳಗ ಸೀಲು ಕೆಡ್ಸಕ ಬಂದಂತ ಸಂದರ್ಭದಾಗ ತ್ರಿಮೂರ್ತಿಗಳಾಗಿರ್ತಕ್ಕಂಥವ್ರು ಏನಾಗ್ಯಾರು?
ಹೌದು ಹೌದು. ಹಾ ಹಾ.
ದತ್ತಾತ್ರೇಯಗಳ ಮೂರ್ತಿಗಳ ಕೂನು ಉಳಿದದ.
ಹಾ. ಗುರುತು ಉಳ್ದದ್ರಿಪ್ಪ.
ಯಾನ್ ಹೇಳಕತ್ತಿ ನನಗೆ ತಿಳಿವತ್ತನ ಇದು
ಹೌದು.
ವಿಷಯ ಏನದ?
ಹಾ ಹಾ.
ಮೂರ್ತಿ ನೀ ಹಿಡಿದಿಯನ್ನ, ಕೀರ್ತಿ ನಂದದ.
ಹೌದು. ನಂದದ್ರಿಪ್ಪ.
ಅನಸೂಯ ದೇವಿ ಕೀರ್ತಿ ಬೆಳೆದದ.
ಹೌದೌದು.
ಏನಂತೇಳಿ ಬೆಳೆದದ?
ಏನಂತ ಹೇಳ್ಬೋದ್ರಿಪ್ಪ?
ಪತಿವ್ರತ ಧರ್ಮದ ಶಕ್ತಿ ಮೂರು ಲೋಕದಲ್ಲಿ ಹೆಚ್ಚಾಗಿದೆ ಅಂತೇಳಿ ಜಗತ್ತ ಶ್ರುತಿ ಸಾರ್ತದ. ಜಗತ್ತಿನಾಗೆ ಕೀರ್ತಿ ಬೆಳೆದದ ಆಕಿ ಹೆಣ್ಮಗಳದ.
ಹೌದು ಹೌದು ಹೌದ.
ಆವಾಗ ಕೈಲಾಸಗ ಮರ್ತದ ಸುದ್ದಿ ಕೈಲಾಸಕ್ಕ ನಾರದ ಹೇಳಿದ.
ಹೌದು ಹೌದ್ರಿಪ್ಪ.
ಏನಂತೇಳಿ?
ಏನಂತ ಹೇಳ್ರಿಪ್ಪ?
ಅತ್ರಿಯ ಮುನಿ ಋಷಿ ಹೆಂಡತಿ ಅನಸೂಯ ದೇವಿ ಆ ಆಕಿ ಪತಿವ್ರತ ಧರ್ಮದ ಶಕ್ತಿ ಹೆಚ್ಚಾಗ್ಯದ, ಆಕಿ ಕೀರ್ತಿ ಜಗತ್ತು ತುಂಬ ಬೆಳೆದದ ತಿಳ್ಕೊಂಡು ನಾರದ ಹೋಗಿ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಹೇಳಿದು.
ಹಾ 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 ಹೌದ್ ಹೌದ್ರಿಪ್ಪ.
ಬ್ರಹ್ಮ ವಿಷ್ಣು ಮಹೇಶ್ವರ ಹೆಂಡ್ರಿ ಇವ್ರ.
ಹೌದ್ ಹೌದು.
ಅವರ ಮೂರು ಮಂದಿ ಏನ್ ಮಾಡ್ರು?
ಏನ್ ಮಾಡಿರಿಪ್ಪ?
ನಮ್ಮಟ್ಟ ಗರತಿ ಹೆಣ್ಮಗಳ ಮರತ ಮಂಡಲದಲ್ಲಿ ಅಲ್ಲ, ಮೂರು ಲೋಕದಲ್ಲಿ ಯಾರೂ ಇಲ್ಲ, ನಾವೇ ಕೀರ್ತಿಗಳ ಶಾಲೆಗಳದಿ ಅವ್ರು ಮೆರಿತಿದ್ರು.
ಅಲ್ಲ, ಹೌದ್ ಹೌದು.
ಅವಾಗ ನಾರದ ನಿಮಿಕ್ಕಿಂತ ಹೆಚ್ಚಿನ ಕೆದಾಳ, ಹೆಚ್ಚಿನ ಕೀರ್ತಿ ಉಳಿಸ್ಯಾಳತ್ತೇಳಿ ನಾರದ ಹೋಗಿ ಅವ್ರಿಗೆ ಹೇಳಿದಾಗ ಅವಾಗ ತಮ್ಮ ತಮ್ಮ ಗಂಡುಗಳನ್ನ ಹಚ್ಕೊಟ್ರ ಅವ್ರು ಏನಂತೇಳಿ ಬ್ರಹ್ಮ ವಿಷ್ಣು ಮಹೇಶ್ವರನ ಮರ್ತ್ಯ ಮಂಡಲಕ್ಕೆ ಹೋಗಿ ಅನುಸೂಯ ದೇವಿ ಶೀಲು ಕೆಡಿಸಿ ಬರ್ರಿ ಅಂತ ಹೇಳಿ ಹಚ್ಕೊಟ್ರವ್ರು.
ಹಾ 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 ಏನಂತ ಹೇಳ್ರಿಪ್ಪ? ಹೋಗಿ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಆವಾಗ ಶೀಲು ಕೆಡಿಸಿ ಬರ್ರಿ ಅಂದಂತ ಸಂದರ್ಭದಾಗ ಇವರು ಮೂರು ಮಂದಿ ತ್ರಿಮೂರ್ತಿಗಳಿವ್ರು.
ಏನಾತ್ರಿಪ್ಪ? ಹಾ ಹಾ ತ್ರಿಮೂರ್ತಿಗಳು.
ಇವರು ಮೂರ್ತಿಗಳಿವ್ರು. ಹಾ, ತ್ರಿಮೂರ್ತಿಗಳು.
ಹಾ ಹಾ
ನಿಮ್ಮ ತ್ರಿಮೂರ್ತಿಗಳ ಮೂರು ಮಂದಿ ಬಂದು ಅನುಸೂಯ ದೇವಿ ಮಂದಿರಕ್ಕೆ ಬಂದ ಭಿಕ್ಷಾಂಬೆ ಅಂತೇಳಿ ನಾಟಕ ಮಾಡ್ರಿ ಇವ್ರು ಬಂದಲ್ಲಿ.
ಹೌದ್ ಹೌದ್ರಿಪ್ಪ.
ಆವಾಗ ಹೆಣ್ಮಗಳ ಬಂದು ಭಿಕ್ಷೆ ಕೊಡ್ಲಿಕ್ಕೆ ಬರ್ತಾಳ.
ಹಾ
ಆ ಸಂದರ್ಭದಾಗ ಮೂರು ಮಂದಿ ತ್ರಿಮೂರ್ತಿಗಳು ಹೇಳ್ತಾರ, ತಾಯಿ ನಾವು ಈ ರೀತಿ ಆದ್ರೆ ಭಿಕ್ಷೆ ತಗೋದಿಲ್ಲ, ನೀ ನಿಸ್ಬತ್ಲೆಯಾಗಿ ನೀವು ನನಗೆ ಭಿಕ್ಷೆ ಕೊಡ್ಬೇಕಂದ್ರ ಅವರು.
ಏನಂತ ಹೇಳ್ತಾರವ? ಹಾ ಹಾ ಹೌದ್ ಹೌದ್ರಿಪ್ಪ.
ನಿಸ್ಬತ್ಲೆ ಅಂದ್ರೆ ಏನ?
ಏನ್ರಿಪ್ಪ?
ಮೈಯಾಗ ಒಂದು ಚೂರು ಸುತ್ತ ಬಟ್ಟೆ ಇರಬಾರ್ದು, ಪತ್ಲೆಯಾಗಿ ಬಂದ ನಮಗ ಭಿಕ್ಷಾ ಕೊಡಂದ್ರು.
ಅರಿಬಿರ್ಬಾರ್ದ್ರಿಪ್ಪ. ಹೌದು.
ಅವಾಗ ಶಿವ ಶಿವ ಪತಿದೇವ ತಿಳ್ಕೊಂಡು ಅನುಸೂಯದೇವಿ ಪತಿದೇವರ ಧ್ಯಾನ ಮಾಡಿಳು.
ಪಟ್ ಹಾ ಹಾ
ಗಂಡನ ಪಾದವನ್ನ ತೊಳೆದಿರ್ತಕ್ಕಂಥ ನೀರು ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ತಿದ್ರು.
ಹೌದು.
ಅದೇ ನೀರವನ್ನು ತಗೊಂಡ ಈ ತ್ರಿಮೂರ್ತಿಗಳನ್ನ ನಿಮ್ಮ ಮಖಕ್ಕೆ ಸಿಂಪಡಿಸಲಾಕೆ ಮಖಕ್ಕೆ ನಿಮ್ಮ ಮೂರ್ತಿಗೆ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಅವಾಗ ನಿಮ್ಮ ಮಖಕ್ಕೆ ಸಿಂಪಡಿಸಿದಾಗ ಅವ್ರು ಮೂರು ಮಂದಿ ಆಕೆ ಮನಿಯೊಳಗ ಕೂಸಾಗಿ ಆಡ್ಯಾರ, ಕೂಸಾಗಿ ಆಡ್ಯಾರ.
ಹಾ ಹಾ ಹೌದ್ ಹೌದು.
ಹೌದಿಲ್ಲ?
ಹೌದು.
ಆಕಿದ ಕೀರ್ತಿ ಬೆಳೆದದ ಏನ?
ಕೀರ್ತಿ ಬೆಳೆದದ.
ಆಕೆ ಶೀಲಾ ಕೆಡ್ಸಕ್ಕೆ ನೀವೆಲ್ಲ ಮೂರ್ತಿಗಳ ತ್ರಿಮೂರ್ತಿಗಳ ಬಂದಿದ್ರ ಕರೆ, ನಿಮಗ ಯಾಕ ನೀಗಲಿಲ್ಲ?
ಹಾ ಹಾ ಹೇಳ.
ಸುಮ್ಮ ಮಾತಾಡಂಗಿಲ್ಲ ನಾ.
ಹೌದಾ?
ವಿಷಯ ಏನ್ ಹಿಡಿದಿಯನ್ನ ಅದೇ ಹೇಳಬೇಕಾಗ್ಯದ.
ಹಾ ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಶೀಲಾ ಕೆಡ್ಸಕ್ ಬಂದವ್ರು ತ್ರಿಮೂರ್ತಿಗಳ ಯಾಕ ಅವ್ರಿಗೆ ನಿಗಲಿಲ್ಲ?
ಹಾ ಹಾ
ಆಕೆ ಮನಿಯೊಳಗ ತಮ್ಮ ಮುಖ ಇಟ್ಕೊಂಡು ಆಡಿಲ್ಲ, ತಮ್ಮ ಮೂರ್ತಿ ಮುಖ ಇಟ್ಕೊಂಡು ಆಡಿಲ್ಲ.
ಇಲ್ಲ. ಹೌದ್ ಹೌದು.
ಸಣ್ಣ ಕೂಸಾಗಿ ಆಕೆ ಮನಿಯೊಳಗ ಒಂಬತ್ತು ತಿಂಗಳ ಆಡ್ಯಾರ, ಒಂಬತ್ತು ತಿಂಗಳ.
ಹೌದ್ ಹೌದು.
ಹೌದಿಲ್ಲ?
ಹೌದು.
ಎನ್ನ ಆಕಿ ಪತಿವ್ರತ ಧರ್ಮದ ಶಕ್ತಿ ಜಗತ್ತಿನೊಳ ಮೂರು ಲೋಕದಲ್ಲಿ ಕೀರ್ತಿ ಬೆಳೆದಕ್ಕಿದ.
ಕೀರ್ತಿಯಾಗಿ ಬೆಳೆದದ್ರಿಪ್ಪ.
ಹೌದಿಲ್ಲ?
ಹೌದು.
ಜೈ ಸದ್ಯ ಆದ್ರೂ ಕೂಡ ನಮ್ಮ ಹಾಲು ಮತ ಧರ್ಮದೊಳಗ ಸೊನ್ಯಾಳ ಹನುಮಂತ ಗೌಡರು ಹಾಲು ಮತದೊಳಗ ಕೀರ್ತಿ ಮಾಡೋದು ತಿಳ್ಕೊಂಡು ಗುಡಿ ಕಟ್ಕೊಂಡು ಮೂರ್ತಿಯಾಗಿ ಮೆರೆಯಕತ್ತಾರ ಅವರು.
ಹಾ ಹಾ ಹೌದು. ಹೌದು. ಹೊಡ.
ಇದೇ ನಮ್ಮ ಇಂಡಿ ಜಟ್ಟಪ್ಪ ಕಾಕ.
ಜಟ್ಟ್ಯಪ್ಪ ಕಾಕಾರ್ರಿಪ್ಪ.
ಹಾಲ ಮತದೊಳಗ ಕೀರ್ತಿ ಮಾಡಿ ಜಗತ್ತಿನೊಳಗ ದೇವರಾಗಿ ಮೂರ್ತಿ ಇಟ್ಟುಕೊಂಡಾರ, ಗುಡಿಯೊಳಗ ಮೂರ್ತಿಯಾಗಿ ಬೆಳ್ಲಿಕ್ಕತ್ತದ, ಪೂಜೆಗೊಳ್ಲಿಕ್ಕತ್ತದ.
ಹೌದ್ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ
ಮೊದಲ ಕೀರ್ತಿ ಮಾಡ್ಯಾರ ತಿಳ್ಕೊಂಡು ಮೂರ್ತಿ ಗುಡಿಯೊಳಗ ಕೂತದ.
ಹಾ ಹಾ ನೀವು ಹೌದ್ ಹೌದ್ರಿಪ್ಪ.
ಇವತ್ತು ನನ್ನಪ್ಪ ಮೊನ್ನೆ ಮಾಳಿಂಗರಾಯನ ಮೂರ್ತಿ ಗುಡಿಯೊಳಗ ಇರ್ಬೇಕಾದ್ರ ಜಗತ್ತಿನೊಳಗ ಕೀರ್ತಿ ಬೆಳೆಸ್ಯಾನವ, ಕೀರ್ತಿ ಬೆಳೆಸ್ಯಾನ.
ಹಾ ಹಾ ಹೌದ್ ಹೌದ್ರಿಪ್ಪ.
ಬನ್ನಿಗೆ ಸಾವಿರ ಭಾಗ್ಯ ಕಾಯ್ತಿದ್ದ, ಹಗಲು ಹನ್ನೆರಡು ವರ್ಷ ಇರುಳು ಹನ್ನೆರಡು ವರ್ಷ ಗುರುವಿನ ತಪ ತಪಸ್ವರ ಗುರುವಿನ ಸೇವಾ ಮಾಡಿದಾನ.
ಹೌದ್ ಹೌದು.
ಹೌದಿಲ್ಲ?
ಹಾ
ಪಾಂಡವರು ಕೋಟೆ ಪುಷ್ಪ ನಾಗರಭವ ಸೀತಾಳ ತಂದ ಮೊನ್ನೆ ಮಾಳಿಂಗರಾಯ ಗುರುವಿನ ಸೇವಾ ಮಾಡ್ಯಾನ.
ಹೌದು.
ಅವನ ಅವ ಮಾಡಿರ್ತಕ್ಕಂಥ ಸೇವಾದಾಗ ಅಂಥವ್ರು ಯಾರೂ ಮಾಡಿಲ್ಲ, ಹಂಗ ಕೀರ್ತಿ ಬೆಳೆಸ್ಯಾನ.
ಹೌದ್ ಹೌದ್ರಿಪ್ಪ.
ಹಂಗ ಅವ ಮಾಡ ಮಾಳಿಂಗರಾಗಿರ್ತಕ್ಕಂಥವ ಗುರುವಿಗೆ ಧೂಪಾರ್ತಿ ಎತ್ತಿ ಬೆಳಗುತ್ತಿದ್ದ.
ಹಾ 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 ಹಾ
ಹೋಮದ ಹೋಗಿ ಕೈಲಾಸಕ್ಕೆ ಹೋಗಿ ಮುಡ್ತು ಬಂಧುಗಳ, ಕೈಲಾಸಕ್ಕೆ ಹೋಗಿ ಮುಡ್ತು.
ಹೌದಾ ಹೊಡೆ.
ಮರ್ತ್ಯ ಮಂಡಲದಿಂದ ಕೀರ್ತಿ ಕೈಲಾಸಕ್ಕೆ ಹೋಗ್ಯದ ಮಾಳಪ್ಪಂದ ಕೈಲಾಸಕ್ಕ.
ಹೌದ್ ಹೌದ್ರಿಪ್ಪ.
ಇದು ಒಂದೇ ಕತಿ ಹೇಳ್ಬೇಕಾರೆ ಅರ್ಧ ತಾಸು ಮ್ಯಾಲ ಆಗ್ತದೆ, ಹೇಳುದಿಲ್ಲ ಕತಿ, ಅಷ್ಟೇ ಶಾರ್ಟ್ನ್ಯಾಗ ಮುಗಿಸಿ ಬಿಡ್ತೀನಿ ನನ್ನ.
ಶಾಪ್ ಟೈಮ್ ಶಿಫ್ಟ್ ರೀ.
ಹೌದಿಲ್ಲ?
ಹಾ
ಮರ್ತದ ಅದಕ್ಕ ಮಾಳಕ್ಕ ಅವಾಗ ಕೈಲಾಸದಾಗ ಪಾರ್ವತ ದೇವಿ ಕೇಳ್ತಾಳತ್ತ ಪತಿದೇವ್ರನ್ನ.
ಹಾ ಏನಂತ ಕೇಳ್ತಾರ್ರಿಪ್ಪ?
ಪಗಡಿ ಆಟ ಆಡ್ತಿದ್ರು ಪತಿದೇವ ಮರ್ತ್ಯ ಮಂಡಲದಿಂದ ಹೋಮದ ಹೋಗಿ ಮ್ಯಾಲ ಕೈಲಾಸಕ್ಕೆ ಬಂದ ಮುಟ್ಟದ.
ಹಾ ಹಾ ಮುಟ್ಲಿಕತ್ತದ.
ಇಂಥ ಭಕ್ತಿವನ್ನ ಇಂಥ ಭಕ್ತಿ ಮಾಡ್ತಕ್ಕಂಥ ಕೀರ್ತಿ ಯಾರಿಗೆ ಸಲ್ತದ ಅಂತ ಕೇಳತ್ತಕಿ.
ಹೌದ್ ಹೌದ್ರಿಪ್ಪ.
ಆವಾಗ ಶಿರಡೋನ ಮಠದಾಗ ಶಿಷ್ಯ ಮಾಳಿಂಗರಾಯ ಗುರು ಬೀರಪ್ಪನ ಸೇವಾ ಮಾಡ್ಯಾನ.
ಹಾ ಹಾ ಹೌದು.
ಅವನ ಮೂರು ಲೋಕದಲ್ಲಿ ಭಕ್ತಿಯೊಳಗೆ ಹೆಚ್ಚದಾನ, ಅವನ ಕೀರ್ತಿ ಹಬ್ಬ್ಯದಂತ ತಿಳ್ಕೊಂಡು ಮರ್ತದಿಂದ ಕೈಲಾಸಕ್ಕೆ ಹೋಮದ ಹೋಗಿ ಬಂದೈತಿ ಅಂತೇಳಿ ಪಾರ್ವತ ದೇವಿಗೆ ಪರಮಾತ್ಮ ಹೇಳಿದಾಗ ಅವ ಮಾಳಪ್ಪ ಎಂಥವದನಂತ ನೋಡ್ಕೊಂಡು ನೋಡಿ ಬರು ನಡಿ ಅಂತ ತಿಳ್ಕೊಂಡು ಮರ್ತಕ್ಕೆ ಬಂದ್ರು.
ಹಾ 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 ಹಾ
ಎಲ್ಲ ಇಲ್ಲೆಲ್ಲ ಪವಾಡ ಬಾಳ ಹೇಳುದು ಬೇಡ, ಹೌದಿಲ್ಲ?
ಬ್ಯಾಡ್ರಿಪ್ಪ. ಹಾ ಹಾ
ಮರ್ತಕ್ಕೆ ಬಂದ ಅಲ್ಲಿ ಮುಂದೆ ಯಾಕಪ್ಪ ಅಂದ್ರೆ ಈ ಸದ್ಯ ಮಾಳಿಂಗರಾಯನ ಕೀರ್ತಿ ಉಳಿದದ ತಿಳ್ಕೊಂಡು ಜಗತ್ತಿನಾಗ ಕೀರ್ತಿ ಬೆಳೆಸನ ತಿಳ್ಕೊಂಡು ಕೈಲಾಸದಿಂದ ಮುಂಡಾಸ ಬರ್ತದ, ಮಾಳಿಂಗರಾಯಗ ಮುಂಡಾಸ ಬರ್ತದ.
ಹಾ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಮಾಳಿಂಗರಾಯ ಕೀರ್ತಿ ಮಾಡ್ಯಾನಂತ ತಿಳ್ಕೊಂಡ ಮೂರ್ತಿ ಗುಡಿಯೊಳಗ ಕೂತದ.
ಗೊತ್ತದ.
ರೇವಣ ಸಿದ್ಧ ಪವಾಡ ಮಾಡ್ಯಾನ, ಪವಾಡದ ಕೀರ್ತಿ ಅಂದ್ರ ಪವಾಡ.
ಪವಾಡ.
ಹೌದಿಲ್ಲ?
ಹೌದು.
ಪವಾಡ ಮಾಡ್ಯಾನ ತಿಳ್ಕೊಂಡು ಅವನ ಮೂರ್ತಿ ಗುಡಿಯೊಳಗ ಕೂತದ.
ಹಾ ಹಾ
ಅಮೋಘ ಸಿದ್ಧ ಏಳು ಯುಗದಾಗ ಭಕ್ತಿ ಮಾಡಿ ಕೊನೆಯದಾಗ ಏಳನೇ ಯುಗದಾಗ ಅಮೋಘ ಸಿದ್ಧ ಅನಿಸ್ಕೊಂಡನ ತಿಳ್ಕೊಂಡು ಅವನ ಕೀರ್ತಿ ಹಬ್ಬದ ತಿಳ್ಕೊಂಡು ಅವನ ಮೂರ್ತಿ ಮುಮ್ಮೆಟ್ಟ ಗುಡ್ಡದಾಗ ಕೂತದ.
ಹಾ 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 ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಮಾಯಕ್ಕ ಹಾ ಯಾಕಪ್ಪ ಅಂದ್ರ ಸಣ್ಣವಿದ್ದಂತ ಸಂದರ್ಭ ಜಾಕ ಜತನ ಮಾಡಿ ಬೀರಣ್ಣನಾಗ ಲಾಲಿ ಹಾಡಿ ಬೀರಪ್ಪನ ಬೆಳೆಸಿ ಜಗತ್ತಿನಾಗ ಕೀರ್ತಿ ಉಳಿಸಾಳ ತಿಳ್ಕೊಂಡು ಚಿಂಚಲಿಯೊಳಗ ಮೂರ್ತಿ ಆಗ್ಯದ, ಹಾಕಿದ ಮೂರ್ತಿ ಆಗ್ಯದ.
ಹಾ ಹಾ ಮಾಯಕ್ಕನ ಮೂರ್ತಿ ಆಗ್ಯದ್ರಿಪ್ಪ.
ಹೌದಿಲ್ಲ?
ಹೌದು. ಹಾ
ಅದಕ್ಕಾಗಿ ಜ ಕೀರ್ತಿ ಬೆಳೆದ್ರನೆ ಮೂರ್ತಿಗೆ ಬೆಲೆ ಐತಿ ಅನ್ನುವಂಥ ಮಾತನ್ನ ಹೇಳಿ ಬಹಳ ಮಾತಾಡ ದೈವಿಕ ಬ್ಯಾಸರ ಆಗಲಾರದನೆ ಮುಂದಿನ ಸಂದಿನಾಗ ಅನ್ನ ಏನು ಮಾತಾಡ್ತಾನ ಮಾತಾಡ್ಲಿ, ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗಲಾರದನೆ.
ಹಾ ಹೇಳಿ. ಹಾ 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 ಮಾತಾಡ್ಲಿ. ಹೌದು.
ಆ ಯಾಕಂದ್ರೆ ಮೂರ್ತಿ ಮತ್ತು ಕೀರ್ತಿ ಪ್ರಥಮವಾಗಿ ಚರ್ಚೆ ಮಾಡ್ಲಿಕ್ಕತ್ತಿ ವಿಷಯ.
ಹೌದ್ರಿಪ್ಪ.
ಫಸ್ಟ್ ಟೈಮ್
ಹಿಂದೆ ಯಾವ ಸ್ಟೇಜ್ನಾಗೂ ಚರ್ಚೆ ಮಾಡಿಲ್ಲ, ಇದ ಫಸ್ಟ್ ಟೈಮ್ ಚರ್ಚೆ ಮಾಡೋದು.
ಇಲ್ಲ. ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಮೂರ್ತಿ ಕೀರ್ತಿ ಬೆಳೆದ್ರನೆ ಮೂರ್ತಿಗೆ ಒಂದು ಬೆಲೆ ಐತಿ, ಬೆಲೆ ಐತಿ ಅನ್ನುವಂಥ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗಲಾರ್ದನೆ ನಾಲ್ಕೇ ನುಡಿ ಚಾಲ ಹಾಡಿ ಆ ಪಾಳೆಕುರ ಮೆಟ್ಟು ಬಿಡೋಣ.
ಹಾ. ಹಾ, ಮೂರ್ತಿ ಹೇಳಿ. ಹಾ. ಹಾಡಿ. ಹೌದು ಹೌದ್ರಿಪ್ಪ.